ಸಾಮಾನ್ಯವಾಗಿ ನಮ್ಮ ಕುಟುಂಬಗಳಲ್ಲಿ ನಮ್ಮ ಹಿರಿಯರು ಅಥವಾ ನಮ್ಮ ಬಂಧು ಮಿತ್ರರು ತಾವು ಸಾಯುವಂತಹ ಗಳಿಗೆ ನಮಗೆ ಗೊತ್ತಾಗುವಾಗ ಎಲ್ಲ ಮಕ್ಕಳು, ಎಲ್ಲ ಬಂಧು ಮಿತ್ರರು ಅವರ ಹಾಸಿಗೆಯ ಸುತ್ತಲೂ ನೆರೆದಿರುತ್ತೇವೆ. ಬಹಳ ಹಿಂದಿನಿಂದಲೂ ನಡೆದು ಬಂದಂತಹ ಈ ಸಂಪ್ರದಾಯ ಎರಡು ಕಾರಣಗಳಿಗಾಗಿರುತ್ತದೆ. ಮೊದಲನೆಯದಾಗಿ, ಆ ವಯೋವೃದ್ಧರು ತಮ್ಮ ಜೀವನವಿಡೀ ತಾವು ಗಳಿಸಿ ಸಂಪಾದಿಸಿದಂತಹ ಆಸ್ತಿಯನ್ನು ಯಾವ ಮಕ್ಕಳಿಗೆ ಎಷ್ಟೆಷ್ಟು ಪಾಲನ್ನು ನೀಡಬಹುದು ಎಂದು ಅವರು ವಿವರಿಸುತ್ತಾರೆ, ಅದನ್ನು ಕೇಳುವ ಉದ್ದೇಶ. ಎರಡನೆಯದಾಗಿ, ಆ ಸಾಯುವ ಗಳಿಗೆಯಲ್ಲಿರುವಂತಹ ವ್ಯಕ್ತಿ ಆ ಕಡೆಯ ಗಳಿಗೆಯಲ್ಲಿ ತನ್ನ ಜೀವನವಿಡೀ ತಾನು ನಡೆದು ಬಂದಂಥ ಹಾದಿಯನ್ನು ಅಥವಾ ತನ್ನ ಜೀವನಾನುಭವವನ್ನು ಒಂದು ವಾಕ್ಯದ ಮುಖಾಂತರ ವಿವರಿಸಲಿರುತ್ತಾನೆ. ಆ ಜ್ಞಾನದ ಮಾತುಗಳನ್ನು ಎಲ್ಲ ಕಿರಿಯರು ಕೇಳಿ ಅದರಂತೆ ನಡೆಯುವಂತಹ ಉದ್ದೇಶ ಎರಡನೆಯದಾಗಿರುತ್ತದೆ. ಚಕ್ರವರ್ತಿ ಅಲೆಕ್ಸಾಂಡರ್ ಇಡೀ ಲೋಕವನ್ನು ಗಳಿಸಬೇಕು ಎನ್ನುವಂಥ ಉದ್ದೇಶವನ್ನು ಹೊಂದಿದಂತಹ ವ್ಯಕ್ತಿ ತಾನು ಸಾಯುವಾಗ ತನ್ನ ಮನಸ್ಥಿತಿ, ನಾನು ಕಳೆದುಕೊಂಡೆ, ನಾನು ಏನನ್ನೂ ಗಳಿಸಿಲ್ಲ, ಎಲ್ಲವನ್ನೂ ಕಳೆದುಕೊಂಡೆ ಎಂಬ ಮಾತು ಅವನದ್ದಾಗಿರುತ್ತದೆ. ಹಾಗೆ ಅಮೇರಿಕಾದ ಅಧ್ಯಕ್ಷ ವಿನ್ಸ್ಟನ್ ಚರ್ಚಿಲ್ ಎಂಬುವಂಥವರು ನಾನು ನಿರಾಸಕ್ತನಾಗಿದ್ದೇನೆ ಎನ್ನುವಂತಹ ಮಾತನ್ನು ನುಡಿದು ಸಾಯುತ್ತಾರೆ. ನಮ್ಮ ಪ್ರಭು ಕ್ರಿಸ್ತರು ಸಹ ಶಿಲುಬೆಯ ಮೇಲೆ ಮರಣವನ್ನಪ್ಪುವಾಗ ಏಳು ವಾಕ್ಯಗಳನ್ನು ನುಡಿಯುತ್ತಾರೆ. ಏಳು ಮಾತುಗಳನ್ನು ತನ್ನ ಜನರನ್ನು ಕುರಿತು ಅವರು ಆಡುತ್ತಾರೆ. ಯೇಸುಸ್ವಾಮಿ ತಾವು ಸಾಯುವಂತಹ ಸಂದರ್ಭದಲ್ಲಿ ಆಡಿದ್ದು ಏಳು ಮಾತುಗಳು. ಈ ಸಪ್ತ ವಚನಗಳನ್ನು ಒಂದೊಂದಾಗಿ ನಾವು ಧ್ಯಾನಿಸೋಣ. ಸಂಖ್ಯೆ ಏಳು ಹೇಗೆ ಪರಿಪೂರ್ಣ ಸಂಖ್ಯೆಯಾಗಿದೆಯೋ ಹಾಗೆ ಯೇಸುಸ್ವಾಮಿ ಶಿಲುಬೆಯ ಮೇಲೆ ಆಡಿದಂತಹ ಈ ಮಾತುಗಳು ಒಬ್ಬ ವ್ಯಕ್ತಿಯ, ಮುಖ್ಯವಾಗಿ ಕ್ರೈಸ್ತ ಜೀವನಕ್ಕೆ ಒಂದು ಪರಿಪೂರ್ಣವಾದಂತಹ ಹಿತನುಡಿಗಳಾಗಿವೆ. ಆತ್ಮೀಯ ಸಹೋದರ ಸಹೋದರಿಯರೇ, ಯೇಸುಸ್ವಾಮಿ ತಾವು ಶಿಲುಬೆಯ ಮೇಲೆ ತೂಗಾಡುವಂತಹ ಆ ಕಡೆಯ ಸಂದರ್ಭವನ್ನು ಒಮ್ಮೆ ನಮ್ಮ ಮನಸ್ಸಿನಲ್ಲಿ ಚಿತ್ರಿಸೋಣ. ಯೇಸುಸ್ವಾಮಿಯ ಮನಸ್ಸಿನಲ್ಲಿ ಸೈನಿಕರಿರ್ತಾರೆ. ಆ ಸೈನಿಕರು ರಾತ್ರಿಯೆಲ್ಲ ಅವರನ್ನು ಹೊಡೆದು ಚಿತ್ರಹಿಂಸೆಗೆ ಗುರಿ ಮಾಡಿರ್ತಾರೆ. ಚಾಟಿ ಏಟುಗಳಿಂದ ಮುಳ್ಳಿನ ಕಿರೀಟವನ್ನು ಅವರ ತಲೆಗೆ ತೊಡಿಸುವುದರ ಮುಖಾಂತರ ಹಾಗೂ ಅವರ ದೇಹವನ್ನೆಲ್ಲ ಗಾಯಗೊಳಿಸುವ ಮುಖಾಂತರ, ಒಬ್ಬ ಕಳ್ಳನಂತೆ ಅವರನ್ನು ಹಿಡಿದು ಬಂಧಿಸುವುದರ ಮುಖಾಂತರ, ಅವಮಾನಿಸುವುದರ ಮುಖಾಂತರ, ಉಗುಳುವುದರ ಮುಖಾಂತರ ಸಾಕಷ್ಟು ನೋವನ್ನು ಅವರಿಗೆ ಉಂಟು ಮಾಡಿರ್ತಾರೆ. ಇನ್ನು ಎರಡನೆಯದಾಗಿ, ಯೇಸುವಿನ ಮನಸ್ಸಿಗೆ ಬರುವಂಥವರು ಅವರನ್ನು ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಅಸೂಯೆಯಿಂದ, ಹೊಟ್ಟೆ ಕಿಚ್ಚಿನಿಂದ ಅವರನ್ನು ಹಿಡಿದು ಒಪ್ಪಿಸಿದಂತಹ ಧರ್ಮಶಾಸ್ತ್ರಿಗಳಾಗಿರ್ಬೋದು, ಫರಿಸಾಯರಾಗಿರ್ಬೋದು, ಆ ಊರಿನ ಪ್ರಮುಖರಾಗಿರ್ಬೋದು, ಇವರು ಅವರ ಮನಸ್ಸಿನಲ್ಲಿರ್ತಾರೆ. ಹಾಗೂ ಮೂರನೆಯದಾಗಿ ಆ ಜನರು ಯೇಸುಸ್ವಾಮಿಯಿಂದ ಅನೇಕ ಉಪಕಾರಗಳನ್ನು ಪಡೆದು, ಯೇಸುಸ್ವಾಮಿಯಿಂದ ಅನೇಕ ಅದ್ಭುತಗಳನ್ನು ಪಡೆದು, ಅವರಿಂದ ಅನೇಕ ಸಹಾಯವನ್ನು ಪಡೆದಂಥ ಆ ಜನರು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎಂದು ಬೊಬ್ಬೆ ಇಡ್ತಾ ಇರ್ತಾರೆ. ಈ ಜನರು ಅವರ ಮನಸ್ಸಿನಲ್ಲಿದ್ದಾರೆ. ಇನ್ನು ನಾಲ್ಕನೆಯದಾಗಿ ಇವರೆಲ್ಲ ಹೋಗಲಿ, ತನ್ನ ಆಪ್ತ ಶಿಷ್ಯರು ಅಪಾಯ ಬಂದೊದಗಿದಾಗ ಒಬ್ಬ ವ್ಯಕ್ತಿ ಜೂದಾಸ ಅವರನ್ನು ಹಿಡಿದು ಕೊಡ್ತಾನೆ ಈ ಹಣದಾಸೆಗೋಸ್ಕರ. ಇನ್ನೊಬ್ಬ ತನ್ನ ಆಪ್ತ ಶಿಷ್ಯನಾದಂತಹ ಪೇತ್ರರು ನನಗೆ ಯೇಸುಸ್ವಾಮಿ ನಾನು ಅರಿಯೇ ಅಂತ ಹೇಳಿ ಅವರು ಮೂರು ಬಾರಿ ನಿರಾಕರಿಸಿ ದ್ರೋಹವೆಸಗ್ತಾರೆ. ಇನ್ನುಳಿದಂತಹ ಶಿಷ್ಯರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೆ ಅಲ್ಲಿಂದ ಪಲಾಯನ ಮಾಡ್ತಾರೆ. ಯಾರೂ ಇರೋದಿಲ್ಲ, ಯಾವ ಒಬ್ಬ ವ್ಯಕ್ತಿ ಸಹ ಯೇಸುಸ್ವಾಮಿಗೆ ಸಹಾಯ ಮಾಡೋದಕ್ಕೆ ಅಲ್ಲಿರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವರು ಸಾಯುವಂಥ ಈ ಗಳಿಗೆಯಲ್ಲಿ ಅವರು ದ್ವೇಷವನ್ನು ತೋರಿಸಿಲ್ಲ. ಬದಲಿಗೆ ಆ ಶಿಲುಬೆ ಮೇಲೆ ಅವರಾಡಿದಂತಹ ಮೊದಲನೆಯ ಮಾತು, ಪಿತನೇ ತಾವೇನು ಮಾಡುತ್ತಿರುವರೆಂದು ಅವರು ಅರಿಯರು, ಅವರನ್ನು ಕ್ಷಮಿಸಿ. ಯೇಸುಸ್ವಾಮಿ ಹೇಳಿದಂತಹ ಈ ಏಳು ವಚನಗಳಲ್ಲಿ ಮೊದಲನೆಯ ವಾಕ್ಯ ಇದಾಗಿದೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಮನುಷ್ಯರಿಗೆ ನಿಜವಾಗಿಯೂ ಕಷ್ಟ ಸಾಧ್ಯ. ಆದರೆ ಯೇಸುಸ್ವಾಮಿ ತಮ್ಮ ಜೀವನವೆಲ್ಲ ಅವರು ಇದನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಯೇಸುಸ್ವಾಮಿ ತಾವು ಕಲಿಸಿದಂತಹ ಪ್ರಾರ್ಥನೆಯಲ್ಲಿ ಕ್ಷಮೆಯ ಮಹತ್ವವನ್ನು ವಿವರಿಸಿದ್ದಾರೆ. ಮತ್ತಾಯ ಅಧ್ಯಾಯ ಆರು ವಾಕ್ಯ ಹನ್ನೆರಡರಲ್ಲಿ, ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ ಎನ್ನುವಂತಹ ಪ್ರಾರ್ಥನೆಯನ್ನು ಶಿಷ್ಯರಿಗೆ ಕಲಿಸುವುದರ ಮುಖಾಂತರ ಕ್ಷಮೆಯ ಮಹತ್ವವನ್ನು ತಿಳಿಸಿದ್ದಾರೆ. ಮತ್ತಾಯ ಹದಿನೆಂಟು ವಾಕ್ಯ ಇಪ್ಪತ್ತೆರಡರಲ್ಲಿ ಪೇತ್ರರು ಬಂದು ಪ್ರಭುವನ್ನ ಕೇಳ್ತಾರೆ, ನನ್ನ ಸಹೋದರ ನನ್ನ ವಿರುದ್ಧ ದ್ರೋಹವೆಸಗಿದರೆ ಎಷ್ಟು ಬಾರಿ ನಾನು ಕ್ಷಮಿಸಬೇಕು, ಏಳು ಸಲವೇ ಎನ್ನುವಂತಹ ಪ್ರಶ್ನೆಗೆ ಪ್ರಭು ನೀಡುವಂಥ ಉತ್ತರ, ಏಳು ಸಲ ಮಾತ್ರವಲ್ಲ, ಏಳೆಪ್ಪತ್ತು ಬಾರಿ ನಿನ್ನ ಸಹೋದರನನ್ನು ಕ್ಷಮಿಸು ಎನ್ನುವುದರ ಮುಖಾಂತರ ಯೇಸುಸ್ವಾಮಿ ಕ್ಷಮೆಯ ಅಪರಿಮಿತ ಹಾಗೂ ಮಿತಿಮಿತಿ ಇಲ್ಲದೆ ನಾವು ಕ್ಷಮಿಸಬೇಕು ಎನ್ನುವುದನ್ನು ನಮಗೆ ತಿಳಿಸಿದ್ದಾರೆ. ಇಷ್ಟು ಮಾತ್ರವಲ್ಲ ಪ್ರಿಯರೇ, ಯೇಸುಸ್ವಾಮಿಯನ್ನು ಸಂಧಿಸಲು ಬಂದಂತಹ ಪಾರ್ಶ್ವವಾಯು ರೋಗಿ ಹಾಗೂ ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದಂತಹ ಮಹಿಳೆ ಹಾಗೂ ಅವರ ಪಾದಕ್ಕೆ ಸುಗಂಧ ಲೇಪನವನ್ನು ಮಾಡಿದಂತಹ ವ್ಯಭಿಚಾರಿ ಮಹಿಳೆಗೂ ತನಗಿರುವಂತಹ ಅಧಿಕಾರದಿಂದ, ದೇವಪುತ್ರನಾಗಿ ತನಗಿರುವಂತಹ ಅಧಿಕಾರದಿಂದ ಯೇಸುಸ್ವಾಮಿ ಅವರ ಪಾಪಗಳನ್ನು ಕ್ಷಮಿಸಿ ಬಿಡ್ತಾರೆ. ಅವರು ಕಡೆಯ ರಾತ್ರಿ ಭೋಜನದ ಸಮಯದಲ್ಲಿ ಆ ಪವಿತ್ರ ಪಾನ ಪಾತ್ರೆಯನ್ನು ತಮ್ಮ ಶಿಷ್ಯರಿಗೆ ನೀಡುವುದರ ಮುಖಾಂತರ ಹೇಳಿದ್ದಂಥದ್ದು, ಇದು ನನ್ನ ಸ್ವಂತ ರಕ್ತ, ಈ ರಕ್ತವನ್ನು ಮನುಕುಲದ ಪಾಪ ಪರಿಹಾರಕ್ಕಾಗಿ ಸುರಿಸಲಾಗುವುದು.
ಹಾಗೆ ಅವರು ಸ್ವರ್ಗಾರೋಹಣರಾಗುವಂತಹ ಸಂದರ್ಭದಲ್ಲಿ ತಮ್ಮ ಶಿಷ್ಯರಿಗೆ ಹೇಳುವಂತಹ ಮಾತು, ಯಾರ ತಪ್ಪುಗಳನ್ನು ನೀವು ಕ್ಷಮಿಸುತ್ತೀರೋ ಅದನ್ನು ಕ್ಷಮಿಸಲಾಗುವುದು, ಯಾರ ತಪ್ಪನ್ನು ನೀವು ಕ್ಷಮಿಸದೆ ಉಳಿಸುತ್ತೀರೋ ಅದನ್ನು ಕ್ಷಮಿಸದೆ ಉಳಿಸಲಾಗುವುದು. ಇದೆಲ್ಲವನ್ನ ನಾವು ನೋಡುವಾಗ ಯೇಸುಸ್ವಾಮಿ ತಮ್ಮ ಜೀವನದಲ್ಲಿ, ನಡೆ ನುಡಿಯಲ್ಲಿ, ಆದರ್ಶದಲ್ಲಿ ಕ್ಷಮೆಯನ್ನು, ಅಪರಿಮಿತ ಕ್ಷಮೆಯ ಮಹತ್ವವನ್ನು ತೋರ್ಪಡಿಸಿದ್ದಾರೆ. ಇಂದು ನನಗೂ ನಿಮಗೂ ಯೇಸು ಕೇಳುವಂಥದ್ದು ಇದೇನೆ, ನೀವು ಅಪರಿಮಿತವಾಗಿ ಕ್ಷಮಿಸುತ್ತೀರಾ? ಆತ್ಮೀಯರೇ, ನಮ್ಮ ಜೀವನವನ್ನು ನಾವೊಮ್ಮೆ ಆಲೋಚಿಸೋಣ. ಅನೇಕ ಬಾರಿ ನಮ್ಮ ಕುಟುಂಬಗಳಲ್ಲಿ ನಮ್ಮ ಸಹೋದರ ಸಹೋದರಿಯರು ಹುಟ್ಟಿನಿಂದ ಚಿಕ್ಕಂದಿನಿಂದ ನಮ್ಮ ಜೊತೆಯಲ್ಲಿರ್ತಾರೆ. ಯಾವುದೋ ಒಂದು ಆಸ್ತಿ ವಿವಾದ ಬರುತ್ತೆ, ಆಸ್ತಿಯ ಹಂಚಿಕೆಯಲ್ಲಿ ವಿವಾದ ಬರುತ್ತೆ, ಜಗಳವಾಗುತ್ತೆ, ಕೋರ್ಟ್ ಕೇಸ್ಗಳಿಗೆ ನಾವು ಹೋಗ್ತೇವೆ, ಮಾತನ್ನು ಮಾತನಾಡೋದನ್ನು ಅವರ ಜೊತೆ ಸಂಭಾಷಣೆಯನ್ನು ಬಿಟ್ಟು ಬಿಡ್ತೇವೆ. ಕಾರಣ ಅವರು ಮಾಡಿದಂತಹ ದ್ರೋಹ, ಆ ಜಗಳ, ಆ ಕದನ, ಆ ಕಲಹದ ನಡುವೆ ನಾವು ಅವ್ರನ್ನ ಕ್ಷಮಿಸೋದಿಲ್ಲ. ವರ್ಷಾನುಗಟ್ಟಲೆ ನಾವು ಕ್ಷಮಿಸದೆ, ನಾವು ಮಾತನಾಡದೆ ನಾವು ಜೀವನ ಮಾಡ್ತೇವೆ. ಒಂದೇ ದೇವಾಲಯದಲ್ಲಿ ನಾವು ಪ್ರಾರ್ಥನೆ ಮಾಡಿದರೂ ಸಹ, ಒಂದೇ ದೇವಾಲಯದಲ್ಲಿ ನಾವು ಬಲಿಪೂಜೆಯಲ್ಲಿ ಭಾಗವಹಿಸಿದ್ರೂ ಸಹ ಅವ್ರನ್ನ ನಾವು ನೋಡೋದಿಲ್ಲ. ಶಾಂತಿ ಸಮಾಧಾನವನ್ನು ಅವರೊಡನೆ ನಾವು ಹಂಚಿಕೊಳ್ಳೋದಿಲ್ಲ. ಏಕೆಂದರೆ ನಮ್ಮ ಹೃದಯ ಅವರನ್ನು ಒಪ್ಪಿಕೊಳ್ಳೋದಿಲ್ಲ, ಅವರನ್ನು ಕ್ಷಮಿಸೋದಿಲ್ಲ. ಈ ರೀತಿಯಾಗಿ ವರ್ಷಾನುಗಟ್ಟಲೆಯಿಂದ ನಾವು ಜೀವಿಸ್ತಾ ಇರಬಹುದು. ಅನೇಕ ಬಾರಿ ಮಕ್ಕಳು ತಂದೆ ತಾಯಿಯರೊಡನೆ ಮಾತನಾಡದೇ ಇರ್ಬೋದು, ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸದೆ ತಂದೆ ತಾಯಿಗಳು ಅವರೊಡನೆ ಕೋಪಗೊಂಡು, ನನ್ನ ಮಗು ನನ್ನ ಮಗ ನನ್ನನ್ನು ನೋಡ್ಕೊಂಡಿಲ್ಲ, ನನ್ನ ಮಗಳು ನನ್ನನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿ ಕೋಪದಿಂದ, ಕ್ಷಮೆ ಇಲ್ಲದಂತಹ ಹೃದಯದಿಂದ ಜೀವಿಸ್ತಾ ಇರ್ಬೋದು. ಅನೇಕ ಬಾರಿ ನಮ್ಮ ಸ್ನೇಹಿತರು, ನಮ್ಮ ಜೊತೆಯಲ್ಲೇ ಇರುವಂಥವರು ನಮಗೆ ದ್ರೋಹವೆಸಗ್ಬೋದು. ನಮ್ಮ ಮೇಲಿನ ಹೊಟ್ಟೆ ಕಿಚ್ಚಿನಿಂದ ಅವರು ನಮ್ಮ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ವಹಿಸುವ ವರಿಸ್ ಹೊರಿಸ್ಬೋದು. ಇದೆಲ್ಲವನ್ನ ಯೇಸುಸ್ವಾಮಿ ಅನುಭವಿಸಿದ್ದಾರೆ. ದ್ರೋಹ, ಆರೋಪ, ಇಲ್ಲ ಸಲ್ಲದಂಥ ಆರೋಪವಾಗಿರ್ಬೋದು, ಮೋಸ, ನಿಂದನೆ, ವಂಚನೆ, ನೋವು, ಅವಮಾನ, ಇದೆಲ್ಲವನ್ನ ಅವಮಾನವನ್ನು ಅವರು ಅನುಭವಿಸಿ ಅವರು ಹೇಳುವಂಥ ಮೊಟ್ಟ ಮೊದಲನೆಯ ಮಾತು, ಪಿತನೇ ಅವರನ್ನು ಕ್ಷಮಿಸಿ, ಯಾಕೆಂದರೆ ಅವರೇನು ಮಾಡುತ್ತಿರುವರೆಂದು ಅವರಿಗೆ ಗೊತ್ತಿಲ್ಲ, ಅವರು ಅರಿಯರು ಎಂದು ತಂದೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗಾಗಿ ಯೇಸುಸ್ವಾಮಿ ಇಂದು ನೀಡುತ್ತಿರುವಂಥ ಸವಾಲು, ಕ್ರೈಸ್ತ ಜೀವನದ ಸವಾಲು ಅಂದರೆ ಕ್ಷಮಿಸುವಂತಹ ಹೃದಯ. ಆ ಹೃದಯವನ್ನು ನಾವು ಪಡೆದುಕೊಳ್ಳಬೇಕಾಗಿದೆ. ರೋಮನ್ ಚಕ್ರವರ್ತಿ ಮಾರ್ಕುಸ್ ಔರೇಲಿಯುಸ್ ತನ್ನ ಜೀವನದ ಒಂದು ಘಟನೆಯನ್ನು ಅವರು ಬರೆದಿರ್ತಾರೆ ತಮ್ಮ ಜೀವನ ಚರಿತ್ರೆಯಲ್ಲಿ. ಅದೇನೆಂದರೆ, ಪ್ರತಿದಿನ ಅವರು ಬೆಳಗ್ಗೆ ಏಳುವಾಗ ಈ ರೀತಿಯಾಗಿ ಕನ್ನಡಿ ಮುಂದೆ ತನಗೆ ತಾವೇ ಅವರು ಹೇಳ್ಕೊಳ್ತಾ ಇದ್ರಂತೆ. ಏನಂದರೆ, ಇವತ್ತು ಈ ದಿನ ನೀನು ನಿನ್ನನ್ನು ವಂಚಿಸುವವರನ್ನು, ನಿನ್ನ ವಿರುದ್ಧ ದ್ರೋಹವೆಸಗುವವರನ್ನು, ನಿನಗೆ ನೋವುಂಟು ಮಾಡುವವರನ್ನು, ನಿನಗೆ ಕಷ್ಟ ಕೊಡುವವರನ್ನು ನೀನು ಸಂಧಿಸ್ತೀಯಾ?
ಆ ಸಂದರ್ಭದಲ್ಲಿ ನೀನು ಒಳ್ಳೆಯವನಾಗಿ ನಡೆದುಕೋ, ಅವರ ವಿರುದ್ಧ ನೀನು ತಪ್ಪು ಮಾಡಬೇಡ. ಅವರು ಅರಿವಿಲ್ಲದೆ ನಿನ್ನ ವಿರುದ್ಧ ಅವರು ಈ ರೀತಿಯಾಗಿ ವರ್ತಿಸಿದರೆ ನೀನು ಅವರಿಗೆ ಕ್ಷಮೆಯನ್ನು ನೀಡುವಂತಹ, ಪ್ರೀತಿಯನ್ನು ತೋರುವಂತಹ, ದಯೆ ದಾಕ್ಷಿಣ್ಯದ ವ್ಯಕ್ತಿಯಾಗಿ ಅವರಿಗೆ ಕಂಗೊಳಿಸು. ಯಾಕೆಂದರೆ ನೀನು ಕ್ರಿಸ್ತನ ಅನುಯಾಯಿ, ನೀನು ಕ್ರಿಸ್ತನ ಅನುಯಾಯಿ. ಆ ಕ್ರೈಸ್ತ ತತ್ವಗಳನ್ನು ನಿನ್ನ ಜೀವನದ ಮುಖಾಂತರ ತೋರ್ಪಡಿಸು, ಅಪರಿಮಿತ ಕ್ಷಮೆಯನ್ನು ನೀಡು ಎಂದು ತನಗೆ ತಾನೇ ಪ್ರತಿದಿನ ಬೆಳಿಗ್ಗೆ ಆತ ಹೇಳ್ಕೊಳ್ತಾ ಇದ್ನಂತೆ. ಅದೇ ರೀತಿಯಲ್ಲಿ ನಾವು ಸಹ ವರ್ತಿಸೋಣವೇ? ನಮ್ಮ ಈ ತಮ್ಮ ವಿರುದ್ಧ ತಪ್ಪು ಮಾಡಿರುವಂಥ ಎಲ್ಲರನ್ನ ನಾವು ನೆನೆಸಿ ಹೃದಯಪೂರ್ವಕವಾಗಿ ತಂದೆಯೇ ಇವರನ್ನು ಕ್ಷಮಿಸಿ, ತಾವೇನು ಮಾಡುತ್ತಿರುವರೆಂದು ಅವರು ಅರಿಯರು ಎಂಬುವಂತಹ ಮಾತು ನಮ್ಮದಾಗಿರಲಿ.